ಎಲ್ಲಾರ್ಗು ಎಚ್ ಐ ವಿ ಆಗ್ತಾ ಇದೆ.
ಕಾಲೇಜ್ ಹುಡುಗರೆಲ್ಲ
ಹಾಗಾಗಿ
ಸ್ಟೇಷನ್ಗೆ ಹೋಗಿದ್ದೇನಾ?
ಹಾಳಾಯ್ತಾರಣ್ಣ, ಇಲ್ಲ ಅಂತ
ಹ್ಞೂ,
ಕಾಲೇಜ್ ಹುಡುಗರು ಎಲ್ಲಿದ್ದಾರೆ?
ಇಲ್ಲ, ಕಾಲೇಜ್ ಹುಡುಗರು ಹಾಳಾಯ್ತಾರಣ್ಣ.
ಬೆಳಗ್ಗೆಯಿಂದ ಸ್ಟೇಷನ್ ಇದೆ ಸರ್.
ಹಾ,
ಎರಡು ಫೋನ್ ಇಸ್ಕೊಂಬ ಅಂತ ಕಳ್ಸಿದ್ರು ಅವ್ರ ಹತ್ರ ಸರ್.
ನೀನ್ ಹೆಂಗ್ ಬಂದೆ? ಹೊಸ ಬಟ್ಟೆ ತಗೊಂಡು ಹೆಂಗ್ ಬಂದೆ ಸರ್? ಹೊಸ ಬಟ್ಟೆ ತಗೊಂಡು
ಹೊಸ ಬಟ್ಟೆ ತಗೊಂಡೆ, ನಿಮ್ನ ನೋಡ್ಬೇಕು ನೋಡ್ಬೇಕನ್ನೋದಕ್ಕೋಸ್ಕರ ಬಂದೆ. ಇಲ್ಲೊಂದು ಅಲ್ಲೋ ಫೋನ್ ಇಸ್ಕೊಂಡು ಸ್ಟೇಷನ್ಗೆ ಹೋಗ್ತಾ ಇದ್ದೆ.
ಹೆಂಗ್ ನಂಬ್ತೀರಾ ಇವನ್ನ? ನಿಮ್ಗೆ ಗೊತ್ತಿಲ್ಲ ಸ್ಟೇಷನ್ ಅಲ್ಲಿ ಇರೋದು ಇವ್ರು?
ಬೇ ಒಂಚೂರು ಹಂಗೆ ಬೇ.
ಇಲ್ಲ ಇಲ್ಲ, ನೀನ್ ಇಲ್ಲೇ ಇರ್ಬೇಕು.
ನೀವು ನೋಡಿದ
ಏ ನಾನು ಓಡೋಗಲ್ಲ ಬೇಗ.
ನೀನ್ ಅವ್ರ ಜೊತೆ ಕುತ್ಕೋಬೇಕಂತ ಕುತ್ಕೋ.
ಎಷ್ಟು ಯಾವಾಗ ಕರ್ಕೊಂಡ್ಬಂದ್ರು?
ಪಾಪ ಹಂಗೇನೆ.
ಇವಾಗ ಬಂದಿದೆ ಸರ್, ಇವಾಗಿದ್ದೆ
ಸರ್, ಇಲ್ಲೇ ಇದ್ದಾನೆ.
ಇದೇನು ಲಿಪ್ಸ್ಟಿಕ್ ಮಾಡ್ಕೊಂಡಿದ್ದು?
ನಿನ್ನ ಹೆಸರೇನು? ಅದು ಇದ
ಕರೆಕ್ಟ್ ಸರ್.
ಇವನು ಇವನೇ ಸಪ್ಲೈಯರ್ ಅಂತ.
ನಿನ್ನ ಹೆಸರೇನಾ?
ನಿಮ್ನ ನೋಡ್ಬಿಟ್ಟು ಬಂದಿದೆ ಅಷ್ಟೇ ಸರ್. ಅವ್ರು ಫೋನ್ ಇಸ್ಕೊಂಬ ಅಂತ ಕಳ್ಸಿದ್ರು. ನನ್ನ ಮಾತು ಸುಳ್ಳು ಹೇಳಿದ್ರೆ ಸೋಸ ಸರ್, ನೀವೇ ಕೇಳಿ ಸರ್ ಬೇಕಾದ್ರೆ.
ನಿನ್ನ ಹೆಸರೇನು?
ನನ್ನ ಮಾತು ಸುಳ್ಳು ಹೇಳಿದ್ರೆ ತಪ್ಪು ಸರ್, ತಪ್ಪಿದ್ರೆ ನಾನು ಏನಕ್ಕೆ ಸರ್ ಬರ್ತಾ ಇದ್ದೀನಿ, ನೋಡ್ಬೇಕಂತ ಬಂದೆ ಸರ್.
ಸ್ಟೇಷನ್ಗೆ ಏನಕ್ಕೆ ಹೋದೆ ನೀನು?
ಹಾ ಸರ್ ಬಾಯ್, ಅವ್ರನ್ನ ಹಿಡ್ಕೊಕೊಡ್ರಿ ಅಂತ.
ಎಲ್ಲಿದ್ದಾರೆ ಅವರು?
ಸಾ ನಿನ್ನ ಹೆಸರೇನಾ? ಏ ನಿನ್ನ ಹೆಸರೇನಾ?
ಸೋಸ್ ಅಂತ.
ಸುಹಾಸ್ ಅಂದ್ಬಿಟ್ಟು ಯಾರೋ ಬಂದಿಲ್ಲ ಸರ್ ಸ್ಟೇಷನ್ಗೆ?
ಅಲ್ಲ, ಅದು ಕೇಳಿಸ್ಕೊ. ಹೋಗ್ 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 ಹೋಗ್.
ಸುಹಾಸ ಅಂತ ಅನ್ನಪ್ಪ.
ಸುಹಾಸ ಸುಹಾಸ
ಹಾಂ ಹಾಂ, ಇಲ್ಲಿ
ಏಯ್ ಅಪ್ಪಣ ಫೋನು ಯಾರು ಹಿಡ್ಕೊಂಡು ಕೊಡೋದು
ಸರ್ ಇವಾಗ ಓಯೋ ರೂಮ್ಗೆ ಹೋದೆ ನಾನು, ಕೇಳೋಣ ಅಂತ ಹೋದೆ ಬಸ್. ಅವರು ಬೇರೆ ಹೆಸರು ಕೊಟ್ಟವ್ರೋ ಏನು ಹೆಸರು ಕೊಟ್ಟವ್ರೋ ನಂಗೆ ಗೊತ್ತಿಲ್ಲ ಬಸ್.
ಸೈಡ್ ಬಾ.
ಹೋಗಿ ಕೇಳಿದೆ ಬಸ್, ಅಲ್ಲಿ ಇಲ್ಲ ಅಂತ ಹೇಳ್ತಾರೆ.
ಹಾ ಅಷ್ಟೇ. ನೀವು ಫೋಟೋ ಹೊಡ್ಬೇಕಾದ್ರೆ ಫೋನ್ ಅಲ್ಲಿ ಕಳ್ಸಿ ಬೇಕಾದ್ರೆ ಫೋನ್ ಇಸ್ಕೊಂಬ ಅಂತ
ನನ್ ಮುಂದೆನೆ ಹೋದ್ರು ಬಸ್ ಅವರು.
ನಿಮಗೆ?
ಕೊಟ್ಟಿದ್ರೆ ನೀವೇನ್ ಬೇಕಾದ್ರೆ
ಎಲ್ಲಿದೆ ಓಯೋ ರೂಮು?
ಇಲ್ಲೇ
ವಿಡಿಯೋ ಮಾಡ್ಕೊಂಡು ಹೋಗಿ,
ಬಸ್ ಅವರು
ಹೋಗಿ
ಎರಡು ಫೋನ್ ಕೊಟ್ಟಿದ್ದೀನಿ.
ಬಸ್
ಏ ಮೊನ್ನೆ ಕೇಸ್ ಮಾಡಿದ್ರಂತಲ್ಲ ಆ ಮೂರು ದಿವಸದ ಹಿಂದೆ,
ಇಲ್ಲ ಸರ್, ಮಾಡಿಲ್ಲ. ನೀವು ಫೋಟೋ ಕಳ್ಸಿ ಸರ್, ನಾನು ತಪ್ಪು ಮಾಡಿರಬೇಕಾದ್ರೆ ಕೇಸ್ ಹಾಕಿ ಕಳ್ಸಿ ಸರ್.
ಮತ್ತೆ ಯಾಕೆ ಯಾಕೆ ಬಂದೆ ಇಲ್ಲಿಗೆ? ಮತ್ತೆ
ಇವ್ರು ನೋಡಕಂತ ಬಂದೆ,
ಬೇರೆ
ಮತ್ತೆ ಹೇಳ್ಬೇಕು ತಾನೆ ಅವ್ರಿಗೆ ಹಂಗೇನೆ.
ಹೇಳ್ದೆ ನಾನು. ಅವ್ರು ನಾನು ಈಚೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಒಳಗಡೆ ಬಾ ಅಂದ್ರು, ಅದಕ್ಕೆ ಬಂದೆ.
ಏನ್ ಸರ್ ಇದೇನಿದು
ಸ್ಟೇಷನ್ಗೆ ಬಂದಿದ್ದ ಕೇಸ್ ಮಾಡಿ ಕಳ್ಸ್ಕೊಟ್ಟವ್ರು.
ಹಾ,
ಕೇಸ್? ಏನ್ ಕೇಸ್ ಆಗುತ್ತೆ ಸರ್ ಇದ್ರ ಮೇಲೆ?
ಏನ್ ಕೇಸಾಗಿ ಸಾಹೇಬ್ರು ಮಾತಾಡಿದ್ರು ಮಾಮೂಲಿ.
ಇಲ್ಲ, ಬಟ್ ಇದು ತಗೊಳ್ತಾರೆ ಟ್ಯಾಬ್ಲೆಟ್ ಸರ್, ಗಾಂಜಾ ಬೇರೆ, ಇದು ಟ್ಯಾಬ್ಲೆಟ್.
ಇದು ಟೈಡಾಲ್ ಅಂತ ಹೇಳಿ ಒಂದು ಟ್ಯಾಬ್ಲೆಟ್ ಸರ್.
ಟೈಡಾಲ್ ಅನ್ನೋ ಒಂದು ಟ್ಯಾಬ್ಲೆಟ್ ಎಲ್ಲಾ ಕಡೆ ಬೆಂಗಳೂರಲ್ಲಿ ಹಬ್ಬಿರೋದು.
ಬರೀ ನುಂಗ್ಕೋತಾ ಇಲ್ಲ, ನುಂಗ್ ನುಂಗ್ತಾ ಇಲ್ಲ. ಆ ಟ್ಯಾಬ್ಲೆಟ್ ಏನಿದೆ ಅದನ್ನ ನೀರೊಳಗಡೆ ಮಿಕ್ಸ್ ಮಾಡಿ ಅದನ್ನ ಸಿರಿಂಜ್ ಅಲ್ಲಿ ತಗೊಂಡು ಕೈ ಹೊಡ್ಕೋತಾವ್ರೆ. ಅವ್ನ್ ಅವ್ನ್ ಎಲ್ಲಿ ಅವನು? ಅವ್ನ್ ಕೈ ಅವ್ನ್ ಮಕ ನೋಡಿ ಕೊಳ್ತೋಗೈತೆ ಒಂದು.
ನಡಿ
ಸರ್, ಯುವಕರೆಲ್ಲ ತಗೊಂಡು ತಗೊಂಡು ಇದಾಗ್ತಿದೆ, ಹಾಳಾಗೋಗ್ತಿದಾರೆ ಸರ್.
ಮೂರ್ನಾಲ್ಕು ದಿನ ಆಯ್ತು ಸರ್ ಇವಾಗ ನಿಮ್ಮಾನ್ಸಿಂದ ಟ್ರೀಟ್ಮೆಂಟ್ ತಗೊಂಡು. ಅದಕ್ಕೆ ಇನ್ನೊಂದ್ಸಿ ಮಾಡ್ಬೇಡ ಅಂದ್ಬಿಟ್ಟು ಇಲ್ಲೇ ಫೋಟೋ ಹೊಡ್ಬಿಟ್ಟು ಎರಡು ಫೋನ್ ಇಸ್ಕೊಂಡು ಸ್ಟೇಷನ್ ಹತ್ರ ಬಾ ಅಂದ್ರು.
ಸರ್, ಇದೇನಾಗಿದೆ ಟ್ಯಾಬ್ಲೆಟ್ ಸರ್ ಇದು
ಇವ್ರನ್ನ ನೋಡಕ್ಕೋಸ್ಕರ ಬಂದೆ.
ಯಾ ಇರ ನಿಮಿಷ.
ಓಕೆ ಓಕೆ ಸಾರಿ.
ಟೈಡಲ್ ಅಂತ ಟ್ಯಾಬ್ಲೆಟ್ ಇದು ಇಡೀ ಬೆಂಗಳೂರು ಹಬ್ಬಿಟ್ಟಿದೆ. ಅದರಿಂದ ಅದರಿಂದ ಎಚ್ ಐ ವಿ, ಹಾ,
ಇರ್ತಾರಂತೆ ಜನ. ಮೊನ್ನೆ ರೈಡ್ ಮಾಡೋರಂತೆ ಇವರು ಓಯೋ ರೂಮಲ್ಲಿ ವಿತ್ ಬ್ಯಾಟ್ ಇರ್ತಾರಂತೆ.
ಅದರಿಂದ ಎಚ್ ಐ ವಿ ಆಯ್ತಾ? ಎಚ್ ಐ ವಿ ಆಗಿ ಎಲ್ಲಾ ಮಕ್ಕಳು ಸಾಯ್ತಾವ್ರೆ.
Hoysala one fifty answering sir.
ಅಟೆಂಡ್ ಮಾಡ್ತಾ ಇದೀವಿ ಸರ್, ಅಟೆಂಡ್ ಮಾಡ್ತಾ ಇದೀವಿ.
ಏ ಆಫ್ ಮಾಡೋ, ಏಯ್ ಆಫ್ ಮಾಡು. ಹಾಂ, ಇದು ಸರ್ ಸುಮ್ಮನೆ ಕೇಸ್ ಮಾಡಿದ್ರೆ ಅಲ್ಲ ಸರ್, ಇದು ಸೀರಿಯಸ್ ಆಗಿ ತಗೊಂಡ್ರೆ ಮಾತ್ರ ಸಾಧ್ಯ ಸರ್. ಇದು ಹಾಗೆ ನೀವು ಗಾಂಜಾ ಕೇಸ್ ಹಾಕಿ ಕಟ್ತೀರ ಅಷ್ಟೇ ಅವನಿಗೆ. ಅವ್ನು ಗಾಂಜಾ ಅಲ್ಲ, ಅವನು ಟೈಡಲ್. ಅವನು ಗಾಂಜಾ ಹಳೇದಾಗೋಯ್ತು ಬೆಂಗಳೂರಿಗೆ. ಇದು ಟೈಡಲ್ ಅಂತ ಎಚ್ ಐ ವಿ ಆಗೋ ಚಾನ್ಸಸ್, ಆಮೇಲೆ ಕೈ ಮೈಕೈ ಎಲ್ಲ ಕೊಳ್ತೋಗುವಂತ ಚಾನ್ಸಸ್, ಚಿಕ್ಕ ವಯಸ್ಸಿಗೆ ಸತ್ತೋಗುವಂತ ಚಾನ್ಸಸ್ ಇದು.
ಸರ್.
ಈಗ ಯಾಕೆ ಬರಕೋದು ನೀನು?
ಎರಡು ಫೋ ಅವ್ರು ಹೇಳಿದ್ರು ಸರ್ ಫೋನ್ ಇಸ್ಕೊಂಬ, ಎರಡು ಫೋನ್ ಅದು ಕಳ್ತನ ಫೋನ್ ಅಂತ.
ಏ ಅವನೆಲ್ಲ ಅವನು ಕುಟ್ಟ, ಅವನು
ಎರಡು ಫೋನ್ ತಗೊಂಡೋಗಿ ಕೊಟ್ಟಿದ್ದೀನಿ.
ಅವನ ಇವನೇನು ಹೇಳ್ತಾನ ಅವನಿಗೆ
ಇಲ್ಲ ಹಿಡ್ಕತಾ ಇರೋದು.
ನೀನೇನಪ್ಪ
ಬಿಡು ಬಿಡು, ಅವ್ನ್ ಕೈ ಬಿಡು, ಬಿಡು, ಕೈ ಬಿಡು,
ಇದು? ಏ ಓಯೋಲೆಲ್ಲ ಇರೋದು ಓಯೋಲಿ
ಅವ್ನ್ ಶರ್ಟ್ ಮುಟ್ಟಿ, ಅವ್ನ್ ಮೈ ಮುಟ್ಬಿಡಿ, ಅವ್ನಿಗೆ ಎಚ್ I V ಗಿಚ್ I V ಇರುತ್ತೆ ಅವನಿಗೆ.
ಬಿಡು ಬಿಡು, ಅಲ್ಲೇ ಕುತ್ಕೊಳ್ಳ, ಅಲ್ಲೇ ದೂರ ಬನ್ನಿ ಸರ್.
ಇವನು ಬಂದು ನನ್ಗೆ ಹೇಳ್ದ ಬಾಸ್, ಇವನು ಈ ತರ ಹಿಂಗೆ ಹಿಂಗೆ ಅಂತ.
ಹ್ಮ್
ಅದಕ್ಕೆ ನಾನು ಅಲ್ಲೋಗಿ ಚೆಕ್ ಮಾಡಿದೆ ಬಾಸ್, ಅವ್ರ ಹೆಸ್ರಲ್ಲಿ ಇಲ್ಲ ಅಲ್ಲಿ.
ಇಲ್ಲೇ ಇಲ್ಲೇ ಫೋನ್ ಹೊಡ್ಕೊಂಡು ಹೋಗಿ ಹಿಡ್ಕೊಂಬಂದ್ ಕೊಡು ಅಂದ್ರು. ಅದಕ್ಕೇನೆ ಯಾರ ಯಾರು ಯಾರಿಗೂ ಉಪಚಾರ ಮಾಡ್ಬೇಡ, ಒಬ್ಬನ್ ಮಾತ್ರ ಈಗ ಗೊತ್ತಿರೋದು, ಹಿಡ್ಕೊಂಬಂದ್ರು. ಅದಕ್ಕೇನೆ ಎರಡು ಫೋನ್ ಕೊಟ್ಟ, ಇನ್ನ ಎರಡು ಫೋನ್ ಐತೆ ಅಲ್ಲೈತೆ ಅವ್ರ ಮನೇಲಿ.
ಎಲ್ಲೈತೆ?
ಕ್ಷಮಿಸಿ.
ಒಳಗಡೆ ಬಾಗ್ಲಾಕಿಲ್ಲ ಮನೆ,
ಬೀಗ ಹಾಕೈತೆ,
ಬೀಗ ಹಾಕೈತೆ ಬಾಸ್.
ಹೆಂಗ್ ತೆಗಿತೀಯ?
ಬೀಗ ಅದ್ ಹೇಳ್ಬಿಟ್ಟು ಬಂದೆ ಅವ್ರಿಗೆ, ಬೀಗ ಹಾಕೈತೆ ಸರ್ ಅಂತಲ್ಲ. ಸಾಯಂಕಾಲ ಟೈಮ್ ಇಸ್ಕೊಂಡಿದ್ದೀನಿ, ಎರಡು ಎರಡು ಕೊಟ್ಟಿದ್ದೀನಿ, ಎರಡು ಫೋನ್ ಕೊಟ್ಟಿದ್ದೀನಿ.
ಅದಕ್ಕೆ ಟೈಮ್ ಕೊಟ್ಟಿರೋ ಬಾಸ್, ಏನೋ ಒಂದ್ ಮಾಡು, ಹಿಡ್ದು ಕರ್ಕೊಂಡ್ ಕೊಡು ಅಂತ ಹೇಳಿರೋದು ಬಾಸ್.
ಈಗ ದುಡ್ಡು ಯಾರು ಕೊಟ್ರು ನಿಮ್ಗೆ ಸ್ಟೇಷನ್ ಒಳಗಡೆ ಐತಲ್ಲ ಬಟ್ಟೆ ತಗೊಳಕ್ಕೆ?
ನಂದೇ ಸರ್ ಕಾಸು.
ಇವನ್ ಫಸ್ಟ್ ಕಾ ಬಟ್ಟೆ ತಗೊಂಡೆ, ಆಮೇಲೆ ಇವನ್
ಹ್ಮ್
ಬಟ್ಟೆ ತಗೊಂಡ್ ಬಂದೆ, ನೀವು ಯಾರೋ ಹೇಳಿದ್ರು ನೀವು ಬಂದಿದ್ದೀರಾ ಅಂತ, ಅದಕ್ಕೆ ಅಲ್ಲೇ ನಿಂತ್ಕೊಂಡ್ ನೋಡ್ತಾ ಇದ್ದೆ.
ಬಂದೆ ಬಾಸ್.
ತಪ್ಪು ಮಾಡಿದ್ರೆ ಓಡಾಕ್ಬಿಡ್ತಾ ಇದೆ ಸರ್.
ನೋಡೋಣ
ಇರ್ಲಿ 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 ಇರ್ಲಿ, ಅವ್ರಿಗೆ ಗೊತ್ತು ಏನ್ ತಪ್ಪು ಮಾಡಿದ್ಯ ಅಂತೆಲ್ಲ ಹೇಳ್ತಾರೆ ಹುಡುಗರಲ್ಲಿ.
ಏಯ್ ಇದು ಆ ಕಡೆ
ಈಗ ಲಕ್ಷ್ಮಿ ಎಲ್ಲಿರ್ತಾರೆ?
ಇಲ್ಲೇ ಇದ್ದಾಳೆ ಸರ್, ಅಲ್ಲೇ ಒಳಗಡೆ ಮನೇಲೇ ಇರ್ತಾಳೆ ಸರ್,
ಮನೇಲಿದ್ದಾಳೆ.
ಬಾಸ್, ನನ್ಗೆ ಗೊತ್ತಿರಂಗೆ ಬಾಸ್,
ಸ್ನಾನ ಮಾಡ್ತಾಳಂತೆ.
ಬಾ
ಒಂದು ಫಿಲಮ್ಗೆ ಹೋಗಿರ್ತಾರೆ ಬಾಸ್, ಇಲ್ಲ
ಬಾಮ್ಮ, ಲಕ್ಷ್ಮಿ ಸ್ನಾನ ಮಾಡ್ತಾಳೆ.
ಬಟ್ಟೆ ಲೈ
ನಿಕ್ಷೇಪ ಈಗ ಬಂದಿದ್ರಾ?
ಬರ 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 ಹಾಕೊಳ್ರಿ, ನೀವ್ ಹಾಕೊಳ್ರಿ.
ಹ್ಮ್ ಗಾಡಿ ಬಂದಿದೆಯಾ? ಗಾಡಿ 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 ಇದೆ.
ಬಿಡ, ಏಯ್ ಅದು ಬಟ್ಟೆ.
ಲಕ್ಷ್ಮಿ ಮನೆ
ಗಾಡಿ ಇದೆಯಾ? ಗಾಡಿ ಅಲ್ಲಿದೆ, ದುನಿಯಾ ವಿಜಯ್ ಸರ್ ಮನೆ. ಕಾರಲ್ಲಿ ಬಂದಿದೆ, ಕಾರಲ್ಲಿ.
ಹಿಂಗಿಂದ ಹಿಂಗೆ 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 ಹೋಗ್ತೀನಿ ನಾ ಮಾಮೂಲಿ ಹಿಂಗೆ ಶಾರ್ಟ್ಕಟ್ ಅಲ್ಲಿ ಹೋಗ್ತೀನಿ.
ಬನ್ನಿ.
ಲಕ್ಷ್ಮಿ ಮನೆ ಎಲ್ಲಿ ಕೇಳ್ಬೇಕು ಈಗ? ಅಲ್ಲಿ ಕರ್ಕೊಂಡು ಹೋಗ್ತಾವ್ರೀಗ ನೋಡಿ, ಅವ್ನು ಎಲ್ಲಿದ್ದಾನೆ? ಅವನಿಗೆ ಮೇಲೆ ಬೇರೆ ಹೇಳ್ಬಿಡ್ತಾರೆ ಅವನಿಗೆ.
ತೀರಾ ನಮ್ಗೆ ಒಳಗಡೆನೆ ಬರ್ತಲ್ಲ ಅಣ್ಣ, ಈ ಫ್ಯಾಮಿಲಿ ಅಣ್ಣ, ಎಲ್ಲಾರು ಹಿಡ್ಕೊಂತ ಇದಾರೆ ಅಣ್ಣ.
ಲಕ್ಷ್ಮಿ ಲಕ್ಷ್ಮಿ ಏನ್ ಮಾಡ್ತಾರೆ ಈಗ? ಲಕ್ಷ್ಮಿ ಲಕ್ಷ್ಮಿ ಏನ್ ಮಾಡ್ತಾರೆ ಈಗ?
ಯಾರಪ್ಪ ಲಕ್ಷ್ಮಿ ಅದು?
ನೀವು ಹೊಡ್ಬಿಡಿ ಅಣ್ಣ ಬೇಕಾರೆ, ಬೇಜಾರಿಲ್ಲ ಅಣ್ಣ.
ಆಯ್ತು ಬಾರಲ್ಲೇ, ಡ್ರಾಮಾ ಮಾಡ್ಬೇಡಲ್ಲ. ಲಕ್ಷ್ಮಿ ಏನ್ ಮಾಡ್ತಾರೆ?
ಲಕ್ಷ್ಮಿ ಯಾರಪ್ಪ ಅದು ಹೇಳಪ್ಪ ನೀನು.
ಲಕ್ಷ್ಮಿ ಏನ್ ಮಾಡ್ತಾರೆ ಈಗ?
ಎಲ್ಲ ಹೇಳಿದ್ವಿ ಸರ್, ಎಲ್ಲ
ಲೈವ್ ಅಲ್ಲಿ ಇದ್ದೀನಿ.
ಹ್ಮ್ ಹೌದಾ?
ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ. ಇವಾಗ ಹೋಗಿದೆ, ಬೆಳಗ್ಗೆಯಿಂದ ಇದೆ ಯಾರಿಗೆ ಇಲ್ಲ, ಪಾಸ್ ಆಗ್ಬಿಡ್ತಾರೆ ಅಂತ ಏನು ಹೇಳಿಲ್ಲ, ಸೈಲೆಂಟ್ ಆಗೋದ್ವಿ.
ಒಂಚೂರು ಮಾಡಿದ್ದ ನೀನು ಲಕ್ಷ್ಮಿಗೆ? ಹಾ,
ಅವ್ರಿಗೆ ಫೋನ್ ಮಾಡೋಣ ಅಂತ ಬಂದೆ.
ಸ್ನಾನ ಮಾಡ್ತಾರೆ
ಇಲ್ಲೇ ಹುಡುಗರು ಹೇಳಿದ್ರು ಸ್ನಾನ ಮಾಡ್ತಾರೆ ಅಂತ.
ಅವ್ರೇನು ಮಾಡ್ತಾರೆ? ಸ್ನಾನ ಮಾಡ್ಕೊಂಡು
ಇಲ್ಲ ಸರ್,
ಗಾಡಿ ತೆಗಿಬಾ. ಗಾಡಿ ಟೂ ವೀಲರ್
ಗಾಡಿ
ಗಾಡಿ ಅಲ್ಲ ಅಲ್ಲ, ಮನೆ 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 ಅಲ್ಲ, ಮನೆಯಲ್ಲಿ
ಅಲ್ಲೇ
ಹೆಂಗ್ ಹೋಗ್ಬೇಕು ಅದಕ್ಕೆ?
ಹಂಗೆ ಹೋಗ್ಬೇಕು. ಶಾರ್ಟ್ ಕಟ್ ಹಿಂಗೆ ಹೋಗ್ಬೋದು, ರೋಡ್ ಹಿಂಗೆ
ಈ ಶಾರ್ಟ್ ಕಟ್ ಅಂತ ನೋಡೋಣ ಬಿಡು.
ಇದು ಹಾರ್ಕೊಂಡು ಹೋಗ್ಬೇಕು. ಇಲ್ಲ ಇಲ್ಲ, ಎದುರ್ಬೇಕು ಹಂಗೆ.
ಇಲ್ಲ ಇಲ್ಲ, ಕಾಂಪೌಂಡ್ ಕಟ್ಟವ್ರೆ, ಕಾಂಪೌಂಡ್ ಕಟ್ಟವ್ರೆ.
ಬನ್ನಿ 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 ಬನ್ನಿ. ವಾಕಬಲ್ ಡಿಸ್ಟೆನ್ಸ್ ಅಥವಾ ಎಲ್ಲಿದೆಯಂತೆ?
ಹ್ಮ್
ಪಕ್ಕ ರೋಡ್ ಸರ್, ಇಲ್ಲಿಂದ ಸ್ಕೂಲಿಂದ ಪಕ್ಕ ರೋಡ್.
ಪಕ್ಕದ ರೋಡಲ್ಲ. ಏನೊಂದು ಹೊಯ್ಸಳ ಬಂತು ನೋಡಿ. ಫೋನ್ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. ಇದ್ರಲ್ಲಿ ಬರ್ರಿ ಸರ್, ಇದ್ರಲ್ಲಿ ಇದ್ರಲ್ಲಿ ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರೇನು.
ಗಾಡಿ ಬಾ.
ಬನ್ನಿ ಬಸ್.
ಏನಾಯ್ತು ಅಂತೆ
ಎಲ್ಲ ಗೊತ್ತು, ಇವಾಗ ಬರ್ತಾವ್ರೆ. ಅವಳೆ ಅವಳೆ
ಇರಿ, ನಿಮ್ಗೆ ಗೊತ್ತಾ ರೂಟ್ ಗೊತ್ತಾ? ಇರಿ, ಅವ್ರ ಮುಂದೆ ಬರ್ಲಿ, ಅವ್ರ ಮುಂದೆ ಬಂದ್ಬಿಟ್ಲಿ ಇರಿ.
ಬಸ್ ಮುಂದೆ ಬನ್ನಿ.
ಹಾ ನಡೀರಿ ನಡಿ. ಸ್ನೇಹಿತರೆ, ಅವ್ರು ಯಾರೋ ಲಕ್ಷ್ಮಿ ಅಂತೆ, ಅವರೇನೆ ಡ್ರಗ್ ಪೆಡ್ಲರ್ ಅಂತೆ, ಮೇಯ್ನು ಕಿಂಗ್ ಪಿನ್ ತರ. ಎಲ್ರು ಎಲ್ಲಾ ಮಕ್ಳಿಗೂ ಈ ಒಂದು ಟೈಟಲ್ ಅನ್ನೋ ಮಾತ್ರೆ ಕೊಟ್ಕೊಂಡು ಅವ್ರ ಮನೆಗೆ ಹೋಗ್ಬಿಟ್ಟು ಡೈರೆಕ್ಟ್ ರೈಡ್ ಮಾಡ್ತಿದೀವಿ. ನೋಡೋಣ ಅದ್ ಹೇಗ್ ಹೋಗುತ್ತೆ ಅಂತ.
ಏ ಹಂಗಾಸಿ ಹಂಗಾಸಿ ಹಂಗೆ ನಡೀರಿ, ಹಿಂಗೆ ಹೋಗ್ಬೋದು ಹಂಗೂ ಹೋಗ್ಬೋದು, ಗಾಡಿ ಹಂಗಾಸಿ ಬರುತ್ತೆ, ಹಂಗಾಸಿ ಬರುತ್ತೆ, ಗಾಡಿಗೆ ಬರ್ಬೋದು ಬನ್ನಿ ಬನ್ನಿ.
ಯಾವ್ದು ಮನೆ ಓಪನ್ ಆಗಿದೆ.
ನೀನ್ ಒಳಗಡೆ ಇದೆಯಾ ಅಂತ ಗೊತ್ತು, ತೆಗಿರಿ ಅಕ್ಕ. ಒಳಗಡೆ ಇದ್ದಾರೆ ಸರ್, ಒಳಗಡೆ ಇದ್ದಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಒಳಗಡೆ ಇದ್ದಾರೆ sir.
ಬೇರೆ ನೋಡ್ಬೋದು, ಇಲ್ಲ ಏನಿಲ್ಲ.
ಫೋನ್ ನಂಬರ್ ಫೋನ್ ನಂಬರ್ ಬಾಯಲ್ಲೈತೆ ಸರ್, ಸ್ವಿಚ್ ಆಫ್ ಬರ್ತೈತೆ.
ಏನು ಅಕ್ಕನ ಹೆಸರು ಒಂದ್ಸಲ ಹೇಳಿ.
ಲಕ್ಷ್ಮಿ.
ಹಾ ಹಾ, ಏನ್ ಏನ್ ಮಾಡ್ತಾರ ಅವರು?
ಲಕ್ಷ್ಮಿ. ಡ್ರಗ್ ಮಾಮೂಲಿ ಟ್ಯಾಬ್ಲೆಟ್ ಮಾಡ್ತಾರೆ.
ಓಕೆ.
ಎಲ್ಲಿಂದ ತರ್ತಾರೆ ಇವರು?
ಅಲ್ಲಿಂದ ಕತ್ರಗುಪ್ಪೆ ಅಭಿನವ್ ಮೆಡಿಕಲ್.
ಕತ್ತರಿಸಿದ ಯಾವ ಮೆಡಿಕಲ್ ಸ್ಟೋರ್? ಒಳಗಡೆ ಇದ್ದಾರೆ ಅಂತ ಹೆಂಗ್ ಗೊತ್ತು?
ಒಳಗಡೆ ಇದ್ದಾರೆ. ಇವಾಗ ಹುಡುಗರು ಹೇಳಿದ್ರು ಸ್ನಾನ ಮಾಡ್ತಾರೆ ಅಂತ. ಅದೇ ಪೊಲೀಸರು ಹೇಳಿದ್ರಲ್ಲ, ಎರಡು ಫೋನ್ ಇದು ಎತ್ಕೊಂಬಂದ್ ಕೊಡು ಅಂದ್ರಲ್ಲ, ಅದಕ್ಕೇನೆ ಓಡ ಇದ್ದಾರೆ.
ಲೇ, ಒಂಚೂರು ಆಚೆ ಹೋಗ್ರು, ಏನೋ ಮಾತಾಡ್ತಾವ್ರೆ ನೀವು.
ಹ್ಮ್ ಹ್ಮ್ ಮತ್ತೆ ಯಾರಿಗೆ ಮಾತಾಡಿ.
ಅಕ್ಕ ತೆಗೀರಿ ಅಕ್ಕ, ಬೀಗನೆ ಹೊರದಾಕ್ತಾರೆ. ಇರಿ ಸರ್, ಒಂದೇ ನಿಮಿಷ, ನಿಮ್ಗೆ ಎವಿಡೆನ್ಸ್ ತೋರಿಸ್ತೀನಿ ಇರಿ ಸರ್.
ಏನ್
ನೋಡಕ್ಕೆ
ನನಗಿಲ್ಲಿ ವಿಡಿಯೋ ಬೇಕು.
ಬನ್ನಿ ಬನ್ನಿ.
ಬನ್ನಿ ಬನ್ನಿ
ಕೊಡೋಣ ಇಲ್ಲಿ.
ತೊಗೊಳ್ಳಿ ಸರ್.
ಏನಿದ್ ಸ್ಮೆಲ್ಲು ಯಪ್ಪ.
ಏಯ್, ಒಂದ್ ನಿಮಿಷ ಈ ಕಡೆ ಬರ್ರಪ್ಪ ಎಲ್ಲ ಒಂದ್ ನಿಮಿಷ.
ಇಲ್ಲೇ ಇರ್ತಾರೆ ಸರ್, ಹತ್ತು ಜನ ಹುಡುಗರು ಯಾವಾಗಲೂ ಕೂತ್ಕೊಂಡಿರ್ತಾರೆ. ನನ್ ಮನೆ ಹತ್ರ ಬರಲ್ಲ ನಾನು ಅಷ್ಟೇ, ಅಲ್ಲಿ ಅಲ್ಲೇ ನಿಂತ್ಕೊಂಡು ಮಾತಾಡಿಸ್ಬಿಟ್ಟು ಹೋಗ್ತೀನಿ ಸರ್.
ಹ್ಮ್ ಈ ಅಮ್ಮ ಪೆಡ್ಲರಾ?
ಪೆಡ್ಲರು ಸರ್, ಪೆಡ್ಲರು ಸರ್.
ಪೆಡ್ಲರ ಇವರು
ಅವ್ರು ಎಲ್ಲಿ ಇಸ್ಕೊಂತಾರೆ ಅಂತಾನು ಗೊತ್ತು ಸರ್ ನನಗೆ.
ತಂದು ಎಷ್ಟಕ್ಕೆ ಮಾರ್ತಾರೆ?
ಅವ್ರ ಹತ್ರ ಗಾಡಿ ಇಲ್ಲ ಅಂತ ನನ್ನ ಹತ್ರ ಕರ್ ನನ್ನ ಜೊತೆ ನನ್ನ ಹತ್ರ ಗಾಡಿ ಐತೆ ಅಂತ ಕರ್ಕೊಂಡೋಗಿರು ಸರ್ ಅಷ್ಟೇ.
ಹ್ಮ್ ಎಷ್ಟು ಎಷ್ಟಕ್ಕೆ ಮಾಡ್ತಾರೆ ತಂದು?
ಟೂ ಹಂಡ್ರೆಡ್ ರುಪೀಸಿಗೆ ಮಾಡ್ತಾರೆ ಸರ್.
ಒಂದ್ ಟ್ಯಾಬ್ಲೆಟ್.
ಎಲ್ಲಿಂದ ತರ್ತಾರೆ?
ಒಂದು ಟ್ಯಾಬ್ಲೆಟ್. ಅಭಿನವ್ ಮೆಡಿಕಲ್ ಅಂತ ಸರ್, ಕತ್ರಗುಪ್ಪೆ.
ಹತ್ತು ರೂಪಾಯಿ ಮೆಡಿಕಲ್.
ಹ್ಞೂ, ಹೇಳಿದೀನಿ ಸರ್ ಎಲ್ಲ.
ಹಾಂ.
ಹ್ಞೂ, ಮತ್ತೆ ಬೈನ್ಪಾಳ್ಯದಲ್ಲೂ ಮಾಡ್ತಾರೆ ಸರ್.
ಯಾವ ಮೆಡಿಕಲ್ಸು?
ಅದು ಹೆಸರು ಗೊತ್ತಿಲ್ಲ.
ಹಾಂ.
ಕನಕಪುರ ರೋಡ್ ಇರ್ಬೇಕು ಅದು. ಕನಕಪುರ ರೋಡ್ ರೈಟ್ ಎತ್ಕೊಂಡ್ರೆ ಅಲ್ಲೇ ಬೈನ್ ಬಳ್ಳಿ ಇರೋದು.
ಹ್ಞೂ.
ಹಾ, ರಘುನಹಳ್ಳಿ ಅಲ್ಲೇ ಅಲ್ಲೇ ಇರೋದು.
ಸರ್ ಬನ್ನಿ
ಬೈನ್ ಬಳ್ಳಿ ಅಂದ್ರೆ ಅಲ್ಲೇ ಇರೋದು. ಕನಕಪುರ ರೋಡ್ ಬೈನ್ ಬಳ್ಳಿಯ.
ಭಕ್ತಿ ಒಳಗಡೆ ಬರ್ತಾ ಇಲ್ಲ ಸರ್.
ಸರ್ ಬನ್ನಿ ಬನ್ನಿ
ತಲಘಟ್ಟಪುರ ಬಿಟ್ಟು ಮುಂದೆ
ಹೊರಗಡೆ ಇದ್ದಾರ ಅವರು?
ಇದ್ದಾರೆ ಸರ್ ಒಳಗಡೆ.
ಹಾ, ತಲಘಟ್ಟಪುರ ಬಿಟ್ಟು ಮುಂದೆ.
ಮತ್ತೆ ಬೀಗ ಯಾರು ಹಾಕಿದ್ರು?
ಅದೇನೆ ಬೀಗ ಬೀಗ ಫೋನ್ ಇಸ್ಕೊಂಬ ಅಂತ ಕಳ್ಸಿದ್ರಲ್ಲ, ಅದಕ್ಕೇನೆ ಈ ತರ ಬೀಗ ಹಾಕೊಂಡವ್ರೆ ಹೊರಗಡೆ.
ಅವು ಹೊಡೆಯಂಗಿಲ್ಲ, ಅದು ರೆಸ್ಪಾನ್ಸ್ ಆಗ್ಬಿಡುತ್ತೆ. ಹೌದು.
ಸಪ್ಲೈಯರ್ ಅದು ಹಾಕೊಂಡೋಗಿರ್ಬೋದು.
ಇಲ್ಲ ಇಲ್ಲ, ಒಳಗಡೆ ಇಲ್ಲ. ನಾನು ಸುಳ್ಳು ಹೇಳ್ತಾ ಇದ್ದಾನೆ.
ಈಗ
ಒಳಗಿಲ್ಲ, ಬೀಗ ಹಾಕೊಂಡು ಹೋಗ್ತಾರೆ. ಸುಮ್ಮನೆ ಹೇಳ್ತಾ ಇದ್ದಾನೆ ನಾವು.
ಸರ್.
ಅವನು ಯಾರು ಇದ್ದ ಕಡೆ ವಿಡಿಯೋ ಮಾಡ್ತಾನೆ.